ವೀಕ್ಷಕರೇ, ಹಲಸು ಮೇಳ ಇವತ್ತನೇ ಮೂರನೇ ದಿನ. ಮೂರನೇ ದಿನ ಆದರೂ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ. ಹಲಸಿನ ಪ್ರಾಡಕ್ಟ್ಗಳನ್ನು ತಿನ್ನಬೇಕು, ಹಾಗೆಯೇ ಬೇರೆ ಆಗಿರುವಂಥ ಪ್ರಾಡಕ್ಟ್ಗಳನ್ನು ಟೇಸ್ಟ್ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಇವಾಗ ನಾವು ಫುಡ್ ಕಾರ್ನರಲ್ಲಿ ಇರುವಂಥದ್ದು. ಇಲ್ಲಿ ಕೂಡ ತುಂಬಾ ಜನ ಇದ್ದಾರೆ. ಮಧ್ಯಾಹ್ನದಿಂದಲೇ ಜನ ಬರೋದಕ್ಕೆ ಶುರುವಾಗಿದೆ. ಹಾಗಾಗಿ ಇವಾಗ ಸಂಜೆ ಆಗ್ತಾ ಬಂತು. ಹಾಗಾಗಿ ತುಂಬಾ ಜನ ಇವಾಗ ಕೂಡ ಬಂದು ಫುಡ್ಗಳನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ. ತುಂಬಾನೇ ವೆರೈಟಿ ಆಗಿರುವಂಥ ಫುಡ್ಗಳಿದೆ, ಹಾಗೆಯೇ ತುಂಬಾನೇ ಸ್ಟಾಲ್ಗಳಿದೆ. ಒಂದೊಂದೇ ಸ್ಟಾಲ್ಗೆ ಹೋಗೋಣ, ಯಾವೆಲ್ಲ ಪ್ರಾಡಕ್ಟ್ ಇದೆ, ಯಾವೆಲ್ಲ ಫುಡ್ ಇದೆ ಅಂತ ನೋಡೋಣ ಬನ್ನಿ. ನಿಮ್ಮ ಹೆಸರು ಮೇಡಮ್?
ರಾಧಿಕಾ ಅಂತ.
ಓಕೆ, ಏನೆಲ್ಲ ತಗೊಂಡ್ರಿ?
ನಾವು ಪರ್ಚೇಸ್ ಇಲ್ಲ, ಜಸ್ಟ್ ನೋಡಿದ್ ಮಾತ್ರ. ಜ್ಯೂಸ್ ಒಂದು ಕುಡಿದು ಬಂದ್ವಿ ಅಷ್ಟೇ.
ಹೇಗೆ ಅನಿಸ್ತು?
ಹಾ, ಜ್ಯೂಸ್ ಪರವಾಗಿಲ್ಲ, ಅಷ್ಟು ಒಳ್ಳೇದಿತ್ತು.
ಎಲ್ಲ ಇತ್ತು. ಪ್ರಾಡಕ್ಟ್ ಎಲ್ಲ ನೋಡಿದ್ರಾ?
ಹಾ, ಒಳ್ಳೇದಿತ್ತು.
ಖುಷಿ ಖುಷಿ ಆಯ್ತು.
ಹಾ, ನೋಡಿದ್ವಿ, ಖುಷಿ ಆಯ್ತು.
ಸರ್, ನೀವೇನು ಹೇಳ್ತೀರಾ?
ಚೆನ್ನಾಗಿದೆ. ಪ್ರತಿ ವರ್ಷ ಇಂಥದ್ದು ನಡಿಬೇಕು. ಆ ಹಲಸಿನ ಹಣ್ಣಿಗೆ ಜಾಗತಿಕವಾಗಿ ಒಂದು ಮಾನ್ಯತೆ ಬರಬೇಕಾದ್ರೆ ಇಂಥದ್ದೆಲ್ಲ ನಡಿಲೇಬೇಕು. ಅಂದ್ರೆ ಹಲಸಿನ ಹಣ್ಣಿನ ಎಷ್ಟು ಉಪಕಾರ ಇದೆ, ಎಷ್ಟು ಹಲಸಿನ ವಿವಿಧ ರೂಪಗಳು ಗೊತ್ತಾಗ್ತದೆ. ಹಾಗೆ ಗ್ರಾಮೀಣ ಪ್ರದೇಶದ ಜನರೆಲ್ಲ ಒಟ್ಟಿಗೆ ಸೇರುವ ಒಂದು ಹಬ್ಬ ಇದು.
ನೀವು ಪ್ರತಿ ವರ್ಷ ಬರ್ತಿರ್ತೀರಾ?
ಇಲ್ಲ, ಇದು ಶುರುವಿಗೆ ಬಂದು, ಹೌದು.
Okay sir, thank you, thank you madam.
Thank you.
ನಿಮ್ಮ ಹೆಸರು ಮೇಡಮ್?
ಸುರೇಖಾ ಹೆಬ್ಬಾರ್.
ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾನು ಹಪ್ಪಳ ಮತ್ತು ಸೋಂಟೆ, ಹಲಸಿನ ಸೋಂಟೆ ಅಷ್ಟೇ ತಿಂದದ್ದು.
ಏನೆಲ್ಲ ತಿಂದ್ರಿ?
ಐಸ್ ಕ್ರೀಮ್ ಮತ್ತು ಸೋಡಾ, ಗೋಳಿ ಸೋಡಾ ಕುಡ್ದದ್ದು.
ಹಾ, ಇಷ್ಟ ಆಯ್ತು.
ಇಷ್ಟ ಆಯಿತು.
ಓಕೆ, ಒಬ್ರೆ ಬಂದ್ರಾ ಹೇಗೆ?
ಇಲ್ಲ, ನನ್ನ ನೇಬರ್ ಒಟ್ಟಿಗೆ ಬಂದದ್ದು, ಜ್ಯೋತಿ ಅಂತ ಹೇಳಿ.
ಖುಷಿ ಆಯ್ತಾ?
ಖುಷಿ ಆಯಿತು.
ಖುಷಿ ಆಯ್ತು. Okay madam, thank you.
okay.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪಾಂಡುರಂಗ ಭಟ್ ಅಂತ.
ಓಕೆ, ಈ ಸ್ಟಾಲಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಗ್ರಾಹಕರಿಗೆ?
ಈ ಸ್ಟಾಲಲ್ಲಿ ಮೇಡಮ್ ಕಟ್ಲೆಟ್ಟು, ಕಬಾಬು, ಹಲಸಿನಕಾಯಿ ಬಿರಿಯಾನಿ, ಪ್ಲಸ್ ಇನ್ನೊಂದಿತ್ತು ಟಿಕ್ಕಾ ಮಾಡ್ತಿದ್ವಿ, ಅದೆಲ್ಲ ಖಾಲಿ ಆಯಿತು. ತುಂಬ ಡಿಮ್ಯಾಂಡ್ ಇತ್ತು ಎಲ್ಲ ಐಟಮು. ಒಂದು ನಿನ್ನೆಂತೂ ವ್ಯಾಪಾರ ನಮಗೆ ಕೊಡಲಿಕ್ಕೆ ಆಗಲಿಲ್ಲ, ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಇವತ್ತು ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಇದೆ, ಪಬ್ಲಿಕ್ಕು ತುಂಬ ಇಷ್ಟಪಡ್ತಾರೆ. ಕಟ್ಲೆಟ್ ಅಷ್ಟು ಚೆನ್ನಾಗಿ ಆಗಿದೆ. ಮತ್ತು ಕಬಾಬಿನ ಕೇಳೋದೇ ಬೇಡ. ಅದೇ ರೀತಿ ಬಿರಿಯಾನಿ ಎಕ್ಸಲೆಂಟ್ ಬಂದಿದೆ.
ಎಲ್ಲ ಇಷ್ಟಪಟ್ಟು ತಿಂತಾ ಇದ್ದಾರೆ madam.
Okay sir, thank you sir, thank you. ವೀಕ್ಷಕರೇ, ನೀವು ಹಲಸು ಮೇಳಕ್ಕೆ ಬಂದ್ರೆ ಮಧ್ಯಾಹ್ನದ ಹೊತ್ತಲ್ಲಿ ಬಿಸಿ ಬಿಸಿಯಾಗಿರುವಂಥ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿರುವಂಥದ್ದು ವೆಂಕಟೇಶ್ ಫುಡ್ ಸ್ಟಾಲ್ನವರು. ಎಸ್, ಇಲ್ಲಿನ ಮಾಲಕರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಅಂತ.
ಓಕೆ, ಏನೆಲ್ಲ ಸಿಗುತ್ತೆ ಊಟ ಬಿಟ್ಟು ಬೇರೆ ಏನೆಲ್ಲ ಸಿಗುತ್ತೆ ಅಂತ?
ಊಟ ಬಿಟ್ಟು ನಾವು ಸ್ಪೆಷಲಾಗಿ ಹಲಸಿನ ಉಪ್ಪಿನಕಾಯಿ ಅಂತ ಮಾಡಿದ್ದೇವೆ. ಮಾವಿನಕಾಯಿ ಮತ್ತು ಹಲಸಿನ ಉಪ್ಪಿನಕಾಯಿ. ಅದು ಜಾಸ್ತಿ ಸಮಯ ನಿಲ್ಲುವುದಿಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು 6 ತಿಂಗಳು ಏನಾಗುವುದಿಲ್ಲ. ಮತ್ತು ವಿಶೇಷವಾಗಿ ನಾವು ಹಲಸಿನ ಪಾನಿಪುರಿ ಮಾಡಿದ್ದೇವೆ. ಅದು 3 ವರ್ಷದಿಂದ ಮಾಡ್ತಿದ್ದೇವೆ. ನಾವು ಸ್ಟಾರ್ಟ್ ಮಾಡಿದ್ದು ಪುತ್ತೂರಲ್ಲಿ. ಅದು ವೆಂಕಟರಮಣ ದೇವಸ್ಥಾನದಲ್ಲಿ ಹಲಸು ಮೇಳ ಆಗುವಾಗ ಪಾನಿಪುರಿ ಅಲ್ಲಿ ಫುಲ್ಲು ರಶ್ ಇತ್ತು ಪಾನಿಪುರಿಗೆ. ಮತ್ತು ಹಲಸಿನ ಬೀಜದ ಪತ್ರೊಡೆ ಮಾಡಿದ್ದೇವೆ. ಹಲಸಿನ ಗಾರಿಗೆ, ಹಲಸಿನ ಜಾಮು, ಹಲಸಿನ ಸೀರಾ, ಹಲಸಿನ ಕೇಕ್ ಉಂಟು, ಹಲಸಿನ ಕಡುಬು, ಹಲಸಿನಕಾಯಿ ಕಬಾಬು, ಹಲಸಿನ ಸೋಳೆದ್ದು ಪೊಡಿ, ಹಲಸಿನ ಮಂಚೂರಿ, ಇಷ್ಟೆಲ್ಲ ಐಟಮ್ ಮಾಡಿದ್ದೇವೆ. ಮೊದಲು ನಾವು ಹಲಸಿನ ಬೀಜದ್ದು ವಡ ಮಾಡ್ತಿದ್ದೆವು. ಮತ್ತು ಹಲಸಿನ ಹಲ್ವ ಅದೆಲ್ಲ ನಾವು ಮೊದಲು ಸ್ಟಾರ್ಟಿಂಗ್ ಮಾಡಿದ್ದು. ಹಲಸಿನ ಹಲ್ವ ನಾವು ಹಲಸಿನ ಈ ಮೇಳಕ್ಕೆ ಬರಲಿಕ್ಕೆ ಶುರು ಮಾಡಿ ಒಂದು 12 ವರ್ಷ ಆಯಿತು. ಸ್ಟಾರ್ಟಿಂಗಿಂದ ಫುಡ್ ಐಟಮ್ ನಾವೇ ಮಾಡ್ತಿದ್ದದ್ದು. ಈಗ ತುಂಬ ಜನ ಮಾಡ್ತಿದ್ದಾರೆ. ಸ್ಟಾರ್ಟಿಂಗಿಂದ ನಾವು ಮಾಡ್ತಿದ್ದೆವು ಹಲಸಿನ ಫುಡ್ಡಿನ ಐಟಮ್.
ಓಕೆ, ಇಲ್ಲಿ ಇವಾಗ ತಿಂದು ಜನರಿಗೆ ಇಷ್ಟ ಆಗಿದ್ರೆ ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಅಂತ?
ಬೇರೆ ಹಲಸು ಮೇಳಕ್ಕೆ ಬರಬೇಕು.
ಬೇರೆ ಏನೂ ಇಲ್ಲ.
ಹೌದು, ನಾವು ಹೋಮ್ ಪ್ರಾಡಕ್ಟ್ ಮಾಡ್ತೇವೆ. ಅದರಲ್ಲಿ ಹಲಸಿನ ಚಿಪ್ಸ್ ಎಲ್ಲ ಮಾಡ್ತೇವೆ ಮನೆಯಲ್ಲಿ.
ಓಕೆ, ಈ ಇಂಥ ಐಟಮ್ಗಳನ್ನ ತಿನ್ಬೇಕು.
ಈ ಐಟಮ್ ಎಲ್ಲ ಹಲಸು ಮೇಳದಲ್ಲಿ ಮಾಡೋದು.
Okay sir, thank you, thank you sir. Yes yes, ಇವರು ಪಾನಿಪುರಿ ತಿಂತಿದ್ದಾರೆ, ಬನ್ನಿ. ಹೇಗಿದೆ ಪಾನಿಪುರಿ? ಹೇಗಿದೆ? ಹೇಗಿದೆ ಹೇಗಿದೆ ಹೇಳಿ?
ಚಂದ.
ಚೆನ್ನಾಗಿದೆ. ಡಿಫ್ರೆಂಟ್ ಆಗಿದೆಯಾ ಹೇಗೆ ಬೇರೆ ಕಡೆ ತಿನ್ನೋದಕ್ಕಿಂತ?
Home made, like good.
ಹಾ, ಚೆನ್ನಾಗಿದೆ, ಇಷ್ಟ ಆಯ್ತು. ಹಾ, ಇಷ್ಟ ಆಯ್ತು.
Yeah.
Okay, thank you. Yes, ನಮ್ಮ ಪುತ್ತೂರಿನ ಹಲಸು ಮೇಳದಲ್ಲಿ ಕಾರ್ಕಳದವರೊಬ್ರು ಸ್ಟಾಲ್ ಅನ್ನು ಹಾಕೊಂಡಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸಮೀರ್ ಜೈನ್ ಅಂತ.
ಓಕೆ, ಮಿಲ್ಕ್ ಶೇಕ್ ಸಿಗುತ್ತೆ ಇಲ್ಲಿ, ಅದು ಬಿಟ್ಟು ಬೇರೆ ಏನು ಸಿಗುತ್ತೆ ಅಂತ?
ಮೇಡಮ್, ಅದೇ ಫುಡ್ಡಲ್ಲಿ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಇದೆ, ಮತ್ತು ಹಲ್ವಾ ಇದೆ, ವ್ಯಾಕ್ಯೂಮ್ ಫ್ರೈಡ್ ಜಾಕ್ ಫ್ರೂಟ್ ಇದೆ.
ಹಾ, ಹೇಗಿದೆ ರೆಸ್ಪಾನ್ಸ್ ಹೇಗಿದೆ ಗ್ರಾಹಕ?
ರೆಸ್ಪಾನ್ಸ್ ಒಳ್ಳೆಯದು. ಜ್ಯೂಸಿಗೆ, ಹಲಸಿನ ಹಣ್ಣಿನ ಮಿಲ್ಕ್ ಶೇಕಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹಲ್ವಾ ಎಲ್ಲ ಅದೇ ಖಾಲಿ ಆಗ್ತಾ ಬಂದಿದೆ.
ಓಕೆ, ನೀವು ಕಾರ್ಕಳದಿಂದ ಬಂದಿರೋದಲ್ವಾ? ಪ್ರತಿ ವರ್ಷ ಹಲಸು ಮೇಳಕ್ಕೆ ಬರ್ತೀರಾ?
ನಾವು ಸಾಧಾರಣ 3 ವರ್ಷದಿಂದ ಮಾಡ್ತಾ ಇದ್ದೇವೆ. ಇದು ಮೂರನೇ ವರ್ಷ ಟೋಟಲ್.
ಬರ್ತಾ ಇರ್ತೀರಾ?
ಹಾಂ, ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ರೆಸ್ಪಾನ್ಸ್ ಒಳ್ಳೆ ಇದೆ ಅಂತ.
ಹಾ, Okay sir, thank you. ಖ್ಯಾತ ಗಾಯಕರಾಗಿರುವಂತಹ ಜಗದೀಶ್ ಪುತ್ತೂರು ಸರ್ ಕೂಡ ಹಲಸು ಮೇಳಕ್ಕೆ ಬಂದಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಏನೆಲ್ಲ ತಗೊಂಡ್ರಿ ಹಲಸು ಮೇಳದಲ್ಲಿ?
ನಮಸ್ತೆ. ಈಗ ಒಳಗೆ ಹೊಕ್ಕಿದಷ್ಟೇ, ಬರುವಾಗಲೇ ಎಲ್ಲ ಬೇರೆ ಬೇರೆ ಐಟಮ್ಗಳನ್ನು ನೋಡ್ತಾ ಇದ್ದೇವೆ, ಖುಷಿ ಆಯಿತು. ಪ್ರಥಮವಾಗಿ ನಾನು ಇಲ್ಲಿ ಹಲಸು ಮೇಳಕ್ಕೆ ಬರ್ತಿದ್ದೇನೆ, ತುಂಬ ಖುಷಿ ಆಯಿತು. ನಾನು ಬಂದೀಗ ಹಲಸಿನ ಹಣ್ಣಿದ್ದು, ಅಲ್ಲ, ಹಲಸಿನಕಾಯಿದು ಕಬಾಬ್ ಎಂತ ಉಂಟು ಅದು ತಗೊಂಡೆ. ಮತ್ತೆ ಬೇರೆಲ್ಲ ಇನ್ನೂ ತಗೊಳ್ಬೇಕು, ಒಳಗೆ ಎಂಟ್ರ್ ಆಗ್ತದೆ.
ಹಾ, ಏನಾದ್ರೂ ತಿಂದ್ರಾ?
ಇಲ್ಲ, ಎಂತ ತಿನ್ನಲಿಲ್ಲ, ಇನ್ನು ಹಪ್ಪಳ ತಗೊಳ್ಬೇಕು, ಮತ್ತೆ ಬೇರೆ ಎಲ್ಲ ನೋಡ್ತಾ ಇದ್ದೇನೆ, ತಕೊಂಡು ನೋಡುವ. ನಾವು ಪ್ರಥಮವಾಗಿ ಬರೋದು, ಹಾಗಾಗಿ ಇದರ ಅಷ್ಟು ಅನುಭವ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಹೊರಗೆ ಹೋಗಿ ಇನ್ನು ಹಲಸಿನ ಹಣ್ಣೆಲ್ಲ ತಗೊಳ್ಬೇಕು.
ಹಾಂ,
ಓಕೆ ಸರ್, ಪುತ್ತೂರಿನಲ್ಲಿ ಹಲಸು ಮೇಳ ಆಯೋಜನೆ ಮಾಡೋದು 7ನೇ ವರ್ಷ ಅಲ್ವಾ? ಆಯೋಜಕರ ಬಗ್ಗೆ ಏನ್ ಹೇಳ್ತಾರೆ, ಆಯೋಜನೆ ಬಗ್ಗೆ ಏನ್ ಹೇಳ್ತಾರೆ?
ನಿಜವಾಗಿ ಇದು ಅವರಿಗೆ ತುಂಬ ಹೃದಯ ಧನ್ಯವಾದ ಕೊಡಬೇಕು. ಯಾಕಂದರೆ ಅವರಿಗೆ ಎಂತ ಇಷ್ಟೆಲ್ಲ ವೆರೈಟಿ ಉಂಟು ನನಗೆ ಸಹ ಗೊತ್ತಿಲ್ಲ. ಫಸ್ಟ್ ಪ್ರಥಮವಾಗಿ ನಾನು ಬರೋದು ಇಲ್ಲಿ. ಹಾಗೆ ಕೆಲವರಿಗೆ ತುಂಬ ಆಸೆ ಇರ್ತದೆ, ಕೆಲವೆಲ್ಲ ಐಟಮ್ ಮನೆಯಲ್ಲಿ ಮಾಡಲಿಕ್ಕೆ ಗೊತ್ತಿರೋದಿಲ್ಲ. ಇಲ್ಲಿ ಬಂದಾಗ ಇಲ್ಲಿ ಆ ಹಲಸಿನ ಹಣ್ಣಿದು ವೆರೈಟಿ ಉಂಟು, ಅದು ತಗೊಳ್ಬೋದು. ಹಾಗಾಗಿ ಬೆಸ್ಟ್ ಅವರಿಗೆ, ಅವರು ಮಾಡಿದ್ದಕ್ಕೆ ಅವರ ಸಾರ್ಥಕತೆ ಮತ್ತು ಪುತ್ತೂರಿನ ಜನತೆಗೆ ಅದೊಂದು ಖುಷಿಯ ವಿಷಯ.
Okay sir, thank you sir, enjoy ಮಾಡಿ. Thank you sir, thank you.
Thank you, thank you.
ವೀಕ್ಷಕರೇ, ಹಲಸು ಮೇಳದಲ್ಲಿ ಹಲವಾರು ವೆರೈಟಿ ಆಗಿರುವಂತಹ ಫುಡ್ಗಳಿದೆ. ಅದರ ಜೊತೆಗೆ ಸ್ಪೆಷಲ್ ಆಗಿ ಎಲ್ಲರ ಗಮನ ಸೆಳೀತಾ ಇರುವಂತದ್ದು ಏನು ಅಂತ ಹೇಳಿದ್ರೆ ಕೊಕ್ಕೋ ಇದೆ ಅಲ್ವಾ, ಅದರಿಂದ ತಯಾರು ಮಾಡಿದಂತಹ ಪ್ರಾಡಕ್ಟ್ಗಳು. ಇಲ್ಲಿ ನೀವು ನೋಡ್ಬೋದು, ತುಂಬಾನೇ ಐಟಮ್ಗಳಿದೆ. ಎಸ್, ಮಾಲಕರ ಜೊತೆ ಮಾತಾಡೋಣ, ಏನೆಲ್ಲ ಇದೆ, ಏನೆಲ್ಲ ಸ್ಪೆಷಲ್ ಇದ್ರದ್ದು ಅಂತ. ನಮಸ್ತೆ ಸರ್.
ನಮಸ್ತೆ.
ಓಕೆ, ನಾವು ಸ್ಟಾಲ್ಗೆ ಮುನ್ನೆಯಿಂದ ಬರ್ತಾ ಇದ್ವಿ. ಈ ಒಂದು ಸ್ಟಾಲ್ ಹತ್ರ ಕಣ್ಣು ಇದ್ದೇ ಇದೆ, ಏನಪ್ಪಾ ಇದು ಸ್ಪೆಷಲ್ ಆಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿರುವಂತ ಪ್ರಾಡಕ್ಟ್ಗಳ ಬಗ್ಗೆ ಹೇಳೋದು.
ಇದು ಮೇಯ್ನ್ ಆಗಿ ಕೊಕ್ಕೋದ ಬಗ್ಗೆ ಅವೇರ್ನೆಸ್ ಮಾಡಲಿಕ್ಕೆ ಬೇಕಾಗಿ ಮಾಡಿರುವಂತಹ ಸ್ಟಾಲ್. ಅಂದರೆ ನೀವು ಇದು ನೋಡಿ, ಕೊಕ್ಕೋ ಹಣ್ಣು, ಇದನ್ನು ಪ್ರೊಸೆಸ್ ಮಾಡಿ ಕೊಕ್ಕೋ ಬೀಜ, ಒಣಗಿದ ಬೀಜ ಆಗ್ತದೆ. ಇದರಿಂದ ನೀವು ಕಂಪನಿಯವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಕೊಕ್ಕೋ ಬಟರ್ ಸಪ್ರೇಟ್ ಮಾಡಿ ನಿಮಗೆ ಕೊಕ್ಕೋ ಪೌಡರ್ ತಯಾರು ಮಾಡ್ತಾರೆ. ಸೊ ಕೊಕ್ಕೋ ಪೌಡರಲ್ಲಿ ನಿಮಗೆ ಯಾವುದೇ ಪೋಷಕಾಂಶಗಳು ಇರುವುದಿಲ್ಲ, ಎಲ್ಲ ಈ ಬಟರಲ್ಲಿ ಹೋಗಿರ್ತದೆ. ಅಂದರೆ ಬಟರ್ ತುಂಬ ಕಾಸ್ಟ್ಲಿ, ಅದನ್ನು ಸೇಲ್ ಮಾಡಿ ನಿಮಗೆ ಕೊಕ್ಕೋ ಪೌಡರಲ್ಲಿ ಚಾಕ್ಲೇಟ್ ಮಾಡಬೇಕಾದ್ರೆ ಬೇರೆ ಎಣ್ಣೆಗಳನ್ನು ಸೇರಿಸ್ತಾರೆ, ವೆಜಿಟೇಬಲ್ ಆಯಿಲ್ಗಳನ್ನು ಸೇರಿಸ್ತಾರೆ. ಸೊ ನಮ್ಮ ಉದ್ದೇಶ ಏನು ಅಂತೇಳಿದರೆ, ಕೊಕ್ಕೋದ ನಿಜವಾದ ನಿಮಗೆ ಬೆನಿಫಿಟ್ ಸಿಗಬೇಕು ಅಂತಾದರೆ ಕೊಕ್ಕೋವನ್ನು ಡೈರೆಕ್ಟ್ ಯೂಸ್ ಮಾಡಬೇಕು, ಅಂದರೆ ಬೆಣ್ಣೆ ತೆಗೆಯದೆ ಯೂಸ್ ಮಾಡಬೇಕು. ನಾವು ಇಲ್ಲಿ ಮಾಡಿರುವುದಂತೆಲ್ಲ ಡೈರೆಕ್ಟ್ ಈ ಬೀಜದಿಂದ ಮಾಡಿರೋದು. ಉದಾಹರಣೆಗೆ ಕೊಕ್ಕೋ ಮಿಲ್ಕ್ ಶೇಕ್, ಬರೀ 3 ಬೀಜ ಹಾಕಿ ನಾವು ಒಂದು ಗ್ಲಾಸ್ ಕೊಕ್ಕೋ ಮಿಲ್ಕ್ ಶೇಕ್ ಮಾಡ್ಬೋದು. ಅದರಲ್ಲಿ ನಿಮಗೆ ನಿಜವಾದ ಪೋಷಕಾಂಶ ಸಿಗ್ತದೆ. ಸೂಪರ್ ಫುಡ್ ಅಂತ ಕೊಕ್ಕೋಗೆ ಮಾನ್ಯತೆ ಇದೆ. ನಾವು ಪೌಡರ್ ಮಾಡಿದರೆ, ಬಟರ್ ತೆಗೆದು ಪೌಡರ್ ಮಾಡಿದರೆ ಆ ವ್ಯಾಲ್ಯೂ ಹೋಯ್ತು. ಸೊ ನಮ್ಮ ಉದ್ದೇಶ ಜನರಿಗೆ ಇದನ್ನು ಪರಿಚಯ ಮಾಡೋದು. ಅಂದರೆ ನಮಗೂ ಗೊತ್ತಿರಲಿಲ್ಲ, ಕೊರೋನಾ ಟೈಮ್ ತನಕ ನಾವೊಂದು 50 ವರ್ಷದಿಂದ ಕೊಕ್ಕೋ ಬೆಳೀತಾ ಇದ್ದೆವು, ಆದರೆ ಅದನ್ನು ಮನೆಯಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಸೊ ಆ ಟೈಮಲ್ಲಿ ನಾವು ಒಂದೊಂದೇ ಪ್ರಯತ್ನ ಮಾಡಿ ಈ ಪ್ರಾಡಕ್ಟ್ಗಳನ್ನು ಕಲ್ತುಕೊಂಡೆವು ಹೇಗೆ ಮಾಡ್ಬೋದು ಅಂತ. ಸೊ ಅದನ್ನು ಜನರಿಗೆ ಪರಿಚಯ ಮಾಡುವ ಉದ್ದೇಶದಿಂದ ನಾವು ಒಂದು ನನ್ನ ಮಕ್ಕಳು ಆ ಟೈಮಲ್ಲಿ ಫ್ರೀ ಇರುವಾಗ ಒಂದು ಯೂಟ್ಯೂಬ್ ಚಾನಲ್ ಮಾಡಿದರು. ಅದರಲ್ಲಿ ಶುರುವಿಗೆ ಮಿಲ್ಕ್ ಶೇಕ್ ಮಾಡಿ ತೋರಿಸಿದೆವು ನಾವು. ಸೊ ಜನರ ರೆಸ್ಪಾನ್ಸ್ ಒಳ್ಳೆಯದಿತ್ತು. ಸೊ ಕೊಕ್ಕೋದ ಬೇರೆ ಬೇರೆ ಪ್ರಾಡಕ್ಟ್ಗಳ ಬಗ್ಗೆ ಜನರಿಗೆ ಮಾಹಿತಿ ಕೊಟ್ಟೆವು. ಹಾಗೆ ಇಲ್ಲಿ ಪುನಃ ಪುತ್ತೂರಲ್ಲಿ ಬಂದು ಜನರಿಗೆ ಕೊಕ್ಕೋದಿಂದ ನಾವು ಬೆಳೆದ ಕೊಕ್ಕೋದಿಂದ ಏನೆಲ್ಲ ಮಾಡ್ಬೋದು ಅಂತ ಹೇಳುವ ಒಂದು ಪರಿಚಯ ಮಾಡಿಕೊಡಲಿಕ್ಕೆ ಬೇಕಾಗಿ ಇಷ್ಟು ಪ್ರಾಡಕ್ಟ್ಗಳನ್ನು ಮಾಡಿದ್ದೇವೆ. ಇದನ್ನು ನಾರ್ಮಲಿ ನಾವು ಮಾಡಿ ಸೇಲ್ ಮಾಡೋದಿಲ್ಲ, ಆದರೆ ಪುತ್ತೂರಿನ ಜನತೆಗೆ ರುಚಿಗೆ ಬೇಕಾಗಿ ಈ ಸ್ಟಾಲಲ್ಲಿ ಹಾಕಿದ್ದೇವೆ. ನಮ್ಮ ಉದ್ದೇಶ ಜನರು ಕೊಕ್ಕೋ ಬೀಜವನ್ನು ಡೈರೆಕ್ಟ್ ತಗೊಂಡು ಅದರಿಂದ ಆಹಾರ ಅಥವಾ ಸ್ವೀಟ್ಗಳನ್ನು ಮಾಡಬೇಕು ಅಂತ. ಈಗ ಡಾರ್ಕ್ ಚಾಕ್ಲೇಟ್ ಮಾಡೋದಿದ್ರೆ ಇದರಿಂದ ಡೈರೆಕ್ಟ್ ಮಾಡೋದು, ಮಿಲ್ಕ್ ಶೇಕ್ ಡೈರೆಕ್ಟ್ ಮಾಡೋದು, ಕೊಕ್ಕೋ ಹೋಳಿಗೆ ಡೈರೆಕ್ಟ್ ಮಾಡೋದು ಇದರಿಂದಲೇ, ಕೊಕ್ಕೋ ಬರ್ಫಿ ಮಾಡೋದು ಈಗ ಖಾಲಿಯಾಗಿದೆ. ಮತ್ತು ಅದೇ ಕೊಕ್ಕೋ ಪೌಡರಿಂದ ಯಾವುದೆಲ್ಲ ಮಾಡ್ಬೋದು ಅದನ್ನೆಲ್ಲ ಇದರಿಂದ ಮಾಡ್ಬೋದು.
ಓಕೆ ಸರ್, ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ ಅಂತ?
ಹಾಂ, ಚೆನ್ನಾಗಿದೆ. ಅಂದರೆ ಕೆಲವರಿಗೆ ಇಷ್ಟವರೆಗೆ ಚಾಕ್ಲೇಟ್ ಮಾಡೋದು ಕೊಕ್ಕೋದಿಂದ ಅಂತ ಗೊತ್ತಿರಲಿಲ್ಲ. ಸೊ ತುಂಬ ಮಕ್ಕಳಿಗೆ ಈಗ ಗೊತ್ತಾಯಿತು ಕೊಕ್ಕೋ ಅಂದರೆ ಏನು, ಯಾವ ಚಾಕ್ಲೇಟ್ ಯಾವುದರಿಂದ ಮಾಡ್ತಾರೆ ಅಂತ ಹೇಳೋದು ಗೊತ್ತಾಗಿದೆ.
ಓಕೆ ಸರ್,
ತುಂಬ ಜನ ಇದನ್ನು ಗೊತ್ತಾಗಿ ಇಷ್ಟಪಟ್ಟು ಕೊಕ್ಕೋ ಬೀಜ ತಗೊಂಡೋಗಿದ್ದಾರೆ ನಮ್ಮಿಂದ.
ನಿಜವಾದ ಪ್ರಯೋಜನ ಸಿಕ್ಕಿದೆ ಹಾಗಾದ್ರೆ ಅಲ್ವಾ ಹಲಸು ಮೇಳದಿಂದಾಗಿ?
ಸಿಕ್ಕಿದೆ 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 ಸಿಕ್ಕಿದೆ.
Okay sir, thank you sir, ತುಂಬಾ ಚೆನ್ನಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹೇಗಿದೆ ಸರ್ ಮಂಚೂರಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಸ್ಪೆಷಲ್ ಆಗಿ ಅನಿಸ್ತಾ ಇದೆಯಾ?
ಆ್ಯಕ್ಚುಲಿ ಹಲಸಿನ ಹಣ್ಣು ಅಂತ ಹಣ್ಣನ್ನು ಈಗ ತಿನ್ನೋದೇ ಭಾರಿ ಕಷ್ಟ. ಆದರೆ ಇವತ್ತು ಎಲ್ಲ ರೆಡಿಮೇಡ್ ನೋಡಿ, ಅದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ನಮಗೆ ಹೊಸ್ತಿದ್ದು ಪುತ್ತೂರಲ್ಲಿ ಇದು ಲಾಸ್ಟ್ ಇಯರ್ ಕೂಡ ಕ್ಲಿಕ್ ಆಗಿದೆ. ಲಾಸ್ಟ್ ಇಯರ್ ನಾವು ಬಂದಿದ್ದೀವಿ, ಫ್ಯಾಮಿಲಿ ಸಮೇತ ಬರೋಣ ಅಂತ ಇದ್ದೀವಿ. ಎರಡು ದಿವಸ ಬರಬೇಕಿತ್ತು, ಲೇಟ್ ಆಯಿತು. ಇನ್ನು ಎಲ್ಲರೂ ಬರ್ಲಿಕ್ಕೆ ಹೇಳಬೇಕು. ಚೆನ್ನಾಗಿದೆ, ಒಳ್ಳೆ ಕಲ್ಪನೆ ಅವ್ರದ್ದು. ನಾನು ಆರ್ಗನೈಸರ್ಗೆ ತುಂಬ thanks ಹೇಳ್ತೀನಿ. ಹಳೆಯ ತುಂಬ 20 ವರ್ಷ ಹಿಂದೆ ಬಂದಾಗ ಆಗ್ತಾ ಉಂಟು. ಎಲ್ಲ ಇದೆ, ಸಾದಾ ಹಲಸಿನ ಹಣ್ಣು ಇದೆ ನೋಡಿ, ಮಂಚೂರಿ ಇದೆ, ಸ್ವೀಟ್ ಇದೆ. ಇಷ್ಟೊಂದು ವೆರೈಟಿ ಆಗುತ್ತೆ ನಮ್ಗೆ ಗೊತ್ತೇ ಇಲ್ಲ. ತುಂಬ ಖುಷಿ ಆಗ್ತದೆ.
ಓಕೆ, ಏನೆಲ್ಲ ತಿಂದ್ರಿ?
ಈಗ ಇದು ತಿಂದದಷ್ಟೇ.
ಬೇರೆ ಏನೆಲ್ಲ ತಿನ್ಬೇಕು ಇವಾಗ ಅಪ್ಪನ ಜೊತೆ ಹೇಳಿ?
ಎಲ್ಲ ತಿನ್ಬೇಕು ಎಲ್ಲ.
ಎಲ್ಲ ತಿನ್ನೋದು. ಇವತ್ತು ರಾತ್ರಿ ಊಟ ಇಲ್ಲ, ಇಲ್ಲ ಎಲ್ಲ ಅಲ್ಲ? ನೀವೇನ್ ಹೇಳ್ತೀರಾ?
ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು. ಯಾರಾದರೂ ಆರಾಮದಲ್ಲಿ ಬಂದು ಇಲ್ಲಿ ಎಂಜಾಯ್ ಮಾಡಬಹುದು.
ಫ್ಯಾಮಿಲೀಸ್ ಎಲ್ಲ ಬಂದಿದ್ದೀರಾ?
ಎಲ್ಲ ಎಲ್ಲ.
ಎಂಜಾಯ್ ಮಾಡಿ madam. Thank you, thank you sir, thank you. Buds home made ಅಂತ ಇಲ್ಲೊಂದು ಸ್ಟಾಲ್ ಇದೆ. ನಾವು 3 ದಿನದಿಂದ ಬರ್ತಾ ಇದ್ದೀವಿ. ಇಲ್ಲಂತೂ ಜನ ಇದ್ದೇ ಇರ್ತಾರೆ. ಯಾಕೆಂತ ಹೇಳಿದ್ರೆ ಮಂಚೂರಿ ಟೇಸ್ಟಿಯಾಗಿ ಮಾಡ್ಕೊಡ್ತಾರೆ ಅಂತ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಮಂಚೂರಿ ಅಂತೂ ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಯಾವಾಗ ಬಂದ್ರೆ ಕೂಡ ಇಲ್ಲಿ ಜನ ಇದ್ದೇ ಇದ್ದಾರೆ. ಮಂಚೂರಿ ಜೊತೆ ಬೇರೆ ಏನೆಲ್ಲ ಇದೆ?
ನಮ್ಮಲ್ಲಿ ವಡಪಾವ್ ಇರುತ್ತೆ, ಮತ್ತು ಪೋಡಿ ಅಂತ ಬರುತ್ತೆ, ಮತ್ತು ಗೆಣಸಿದ್ದು ಪಾಯಸ ಇದೆ, ಹಲಸಿನಕಾಯಿದು ಸ್ಪೆಷಲ್ ಪಾಯಸ, ಮತ್ತು ಡ್ರೈ ಗೋಬಿ ಮಂಚೂರಿ, ಮತ್ತು ನಿನ್ನೆ ಹಲಸಿನಕಾಯಿ ಎಣ್ಣೆಕಾಯಿ ಇತ್ತು, ಅದೆಲ್ಲ ಬೇಗ ಖಾಲಿಯಾಗಿತ್ತು. ಇವತ್ತು ಮಾಡಲಿಕ್ಕೆ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಇದ್ದೇವೆ ನಾವು. ಹಾಗೆ ಹಾಗೆಯೇ ಗೋಬಿ ಮಂಚೂರಿ ಒಳ್ಳೆಯ ಸೇಲ್ ಉಂಟು, ತುಂಬ ಜನ ಬೇಡಿಕೆ.
ಹಲಸಿನಿಂದ ಗೋಬಿ ಮಂಚೂರಿ ಮಾಡಬೇಕು ಅನ್ನೋ ಪ್ಲಾನ್ ಹೇಗ್ ಬಂತು ಅಂತ?
ಅದು ಅಂದರೆ ನಮಗೆ ಸಾವಯವವಾಗಿ ಮಾಡುವುದು ಅಂತೇಳಿ ಎಲ್ಲ ಜನ ಕೇಳ್ತಾಯಿದ್ರು. ಮತ್ತು ಅದರ ಒಳ್ಳೆಯ ಟೇಸ್ಟ್ ಬರುತ್ತೆ. ಹಾಗೆ ಹಲಸಿನಕಾಯಿದು ನಾವು ಗೋಬಿ ಮಂಚೂರಿ ಮಾಡಿ ಕೊಟ್ಟಿದ್ದೇವೆ ಎಲ್ಲರಿಗೂ. ಹಾಗೆ
ಗ್ರಾಹಕರ ರೆಸ್ಪಾನ್ಸ್ ಹೇಗುಂಟು ಅಂತ ಕೇಳೋದೇ ಇಲ್ಲ ನಾನು, ಯಾಕಂದ್ರೆ ನಾನು ನೋಡಿದ್ದೀನಿ. ಹಾಗಾಗಿ ಈ ಒಂದು ಪ್ರಾಡಕ್ಟ್ ಜನರಿಗೆ ಬೇಕು, ಇನ್ನೊಮ್ಮೆ ನೆಕ್ಸ್ಟ್ ಬೇಕು ಅಂತ ಹೇಳಿದ್ರೆ ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು?
ನಮ್ಮದಿಲ್ಲಿ ಬಡ್ಸ್ ಹಲಸಿನ ಹೋಮ್ ಅಂತೇಳಿ ನಾವು ಇದು ಮಾಡಿದ್ದೇವೆ, ಅದರ ನಂಬರ್ ಕೊಟ್ಟು ನಾವು ಕಾಂಟ್ಯಾಕ್ಟ್ ಮಾಡಿಬಿಡ್ತೇವೆ ನಾವು.
ಅಲ್ಲಿ contact.
ಹೌದು, ಮತ್ತು ನಾವು.
Okay sir, thank you sir, thank you so much sir. ಹೇಗಿದೆ ಹಲಸು ಮೇಳ?
ಹಲಸು ಮೇಳ ತುಂಬ ಚೆನ್ನಾಗಿದೆ. ನಿನ್ನೆಯೂ ಬಂದಿದ್ವಿ, ಇವತ್ತು ಕೂಡ ಫ್ಯಾಮಿಲಿ ಸಮೇತ ಬಂದಿದ್ದೇನೆ.
ಹಾ,
ಯೂಶ್ವಲಿ ಯಾವುದೇ ಮೇಳ ಆದಾಗ ಅದರ ಸಬ್ಜೆಕ್ಟ್ ಮ್ಯಾಟ್ರ್ ಬಿಟ್ಟು ಬೇರೆ ವಿಷಯ ಅಂದರೆ ಈಗ ಹಲಸು ಮೇಳ ಅಂತ ಈಗ ಮಾಡಿದೆ. ಸೊ ಹಲಸೇತರ ವಿಷಯದ ಸ್ಟಾಲ್ಗಳೇ ಜಾಸ್ತಿ ಇರ್ತದೆ ಎಲ್ಲ ಕಡೆ. ಸೊ ಈ ಸರಿಯ ಮೇಳದಲ್ಲಿ ಹಲಸಿಗೆ ಸಂಬಂಧಪಟ್ಟ ತುಂಬ ಸ್ಟಾಲ್ಗಳಿರುವಂಥ ತುಂಬ ಖುಷಿ ಆಯಿತು. ಅದೇ ರೀತಿ ಇದು ಇದೇ ರೀತಿ ಮುಂದುವರಿಬೇಕು. ಸೊ ಹಲಸಿನ ಬೆಳೆಯವರಿಗೆ, ಅದರ ಮೌಲ್ಯವರ್ಧನೆ ಮಾಡುವವರಿಗೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ನಮ್ಮ ಅನಿಸಿಕೆ.
ಓಕೆ, ಏನೆಲ್ಲ ತಿಂದ್ರಿ?
ನಾನು ಐಸ್ ಕ್ರೀಮ್, ಆಮೇಲೆ ಟಿಕ್ಕಾ, ಗುಜ್ಜೆ ಮಂಚೂರಿ ಎಲ್ಲ ತಿಂದೆ.
ಯಾವ್ದು ಇಷ್ಟ ಆಯ್ತು ತುಂಬಾ?
ನನಗೆ ಗುಜ್ಜೆ ಮಂಚೂರಿ.
ಇಷ್ಟ ಆಯ್ತು. ಇನ್ನೇನೆಲ್ಲ ತಿನ್ಬೇಕು ಅಂತಿದ್ದೀರಾ?
ಹಾಂ, ಮಿಲ್ಕ್ ಶೇಕ್.
Milk shake. ನಿನ್ನೆ ಕೂಡ ಬಂದಿದ್ದೀರಲ್ವಾ?
ನಿನ್ನೆ ಇವತ್ತು ತಿಂದಾಗೆ.
ತಿಂದೆ, ಖುಷಿ ಆಯ್ತು. Okay, thank you, thank you, thank you sir. Madam, ನಿಮ್ಮ ಹೆಸರು?
ನಳಿನಿ.
ನಳಿನಿ, ಹೇಗನ್ನಿಸ್ತು ಹಲಸು ಹಣ್ಣು ಮೇಳ?
ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ನಾನೀಗ ಬಂದದ್ದು ಅಷ್ಟು, ಬ್ಯಾಂಗ್ಳೂರಿಂದ ಬಂದು ತಲುಪಿದ್ದಷ್ಟೇ ಈಗ.
ಬ್ಯಾಂಗ್ಳೂರಿಂದ ಬಂದು ಇಲ್ಲಿಗೆ ಬಂದಿದ್ದೀರಾ?
ಸೀದಾ ಊರಿಗೆ ಬಂದು, ನಾವು ಹೋಗಿ ಆಯ್ತು, 20 ದಿವಸ ಆಯ್ತು ಬ್ಯಾಂಗ್ಳೂರಿಗೆ ಮಗಳ ಮನೆಗೆ. ಈಗ ಬಂದದ್ದಷ್ಟೇ.
ಏನಾದ್ರು ತಕೊಂಡ್ರಾ?
ಹಲ್ವಾ ಮತ್ತೆ ಹೋಳಿಗೆ ತಗೊಂಡಿದ್ದೇವೆ. ಇಲ್ಲ, ತಿನ್ಲಿಲ್ಲ, ಇಲ್ಲ, ಊಟ ಎಲ್ಲ ಸರಿ ಆಗ್ಲಿಲ್ಲ, ಹಾಗೆ ಸೀದಾ ಹೋಗುವ ಅಂತ ಹೇಳಿ.
ಓಕೆ, ಖುಷಿ ಆಯ್ತು?
ಖುಷಿ, ಖಂಡಿತ ಖುಷಿಯಾಗಿದೆ.
ಫ್ಯಾಮಿಲಿ ಎಲ್ಲ ಜೊತೆ ಬಂದ್ರಾ?
ಇವನ ಯಜಮಾನರು ಬಂದಿದ್ದಾರೆ, ಮಗಳು ಬಂದಿದ್ದಾಳೆ. ಆಯ್ತು ಆಯ್ತು, thank you.
S ವೀಕ್ಷಕರೇ, ಕೇಳಿದ್ರಲ್ಲ ಗ್ರಾಹಕರ ಮಾತುಗಳನ್ನ. ಗ್ರಾಹಕರು ಕೂಡ ತುಂಬಾ ಇಷ್ಟಪಟ್ಟು ಹಲಸು ಹಣ್ಣು ಮೇಳಕ್ಕೆ ಬರ್ತಾ ಇದ್ದಾರೆ. ತುಂಬಾ ಜನ ಫುಡ್ಗಳನ್ನ ಟೇಸ್ಟ್ ಮಾಡ್ತಾ ಇದ್ದಾರೆ. ಹಾಗೇನೆ ತುಂಬಾನೇ ಐಟಮ್ಗಳನ್ನ ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ. ತುಂಬಾನೇ ಸ್ಟಾಲ್ಗಳಿದೆ, ಗ್ರಾಹಕರು ಇಷ್ಟಪಡುವಂಥ ಸ್ಟಾಲ್ಗಳು ತುಂಬಾನೇ ಇದೆ. ಹಾಗಾಗಿ ಗ್ರಾಹಕರು ಇಷ್ಟಪಟ್ಟು ಬಂದು ಇಲ್ಲಿನ ಫುಡ್ಗಳನ್ನ ಟೇಸ್ಟ್ ಮಾಡ್ತಾ ಇದ್ದಾರೆ. ಎಸ್, ಗ್ರಾಹಕರು ಹೇಳಿದಂಥ ಮಾತುಗಳನ್ನ ಕೂಡ ಕೇಳಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ ಇಲ್ಲಿನ ಎಲ್ಲ ಐಟಮ್ಗಳು ಅಂತ ಹೇಳಿದ್ರಲ್ಲ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೀಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.